ಬೀದರ್ ತಾಲೂಕಿನ ಅಲಿಯಂಬರ ಗ್ರಾಮ, ಸುಕ್ಷೇತ್ರ ಅಲಿಯಂಬರ ಗ್ರಾಮದ ಶ್ರೀ ವೀರನಾಥ ಮಂದಿರದಲ್ಲಿ ಪ್ರತಿ ಹುಣ್ಣಿಮೆಯಂತೆ ಈ ಸಲವು ಹುಣ್ಣಿಮೆಯಾದ 7 ದಿವಸಕ್ಕೆ ಸೃಷ್ಟಿ ಕಾರ್ಯಕ್ರಮ ನಡೆಯುತ್ತದೆ. ಸೃಷ್ಟಿ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆ ಅಲ್ಲದೆ ನೆರೆ ಜಿಲ್ಲೆಗಳಾದ ಕಲಬುರಗಿ, ಮಹಾರಾಷ್ಟ್ರದ ದೆಗ್ಲೂರು, ನಾಂದೇಡ್, ಉದಗೀರ್ ಸೇರಿದಂತೆ ಅನೇಕ ಕಡೆಗಳಿಂದ ಭಕ್ತರು ಆಗಮಿಸಿ ಸೃಷ್ಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಇಡೀ ರಾತ್ರಿ ಭಜನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಬನ್ನಿ ಕೇಳೋಣ. ಸೃಷ್ಟಿ ಕಾರ್ಯಕ್ರಮದಲ್ಲಿ ಅನೇಕ ಕಡೆಗಳಿಂದ ಕಲಾವಿದರು ಆಗಮಿಸಿ ಸಂಗೀತ ಕಾರ್ಯಕ್ರಮ, ಸುಗಮ ಸಂಗೀತ ಕಾರ್ಯಕ್ರಮ, ಭಜನೆ, ತತ್ವಪದ ಗಾಯನ ಕಾರ್ಯಕ್ರಮ ನಡೆಸಿಕೊಡುತ್ತಾರೆ. ಇಲ್ಲಿ ಸೃಷ್ಟಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಅನ್ನದಾಸೋಹ ಕಾರ್ಯಕ್ರಮ ನಿರಂತರವಾಗಿ ದಿನದ 24 ತಾಸುಗಳ ಕಾಲ ನಡೆಯುತ್ತದೆ. ಇಲ್ಲಿ ಪ್ರತಿಯೊಬ್ಬರು ತಮ್ಮ ಮನೆಯಿಂದ ನೀರು ಹಾಕದ ಅಚ್ಚ ಗಟ್ಟಿಯಾದ ಹಾಲು ತಂದು ಕೊಡುತ್ತಾರೆ. ನೀರು ಹಾಕದೆ ಚಹಾ ಇಲ್ಲಿ ಮಾಡಿಕೊಡಲಾಗ್ತದೆ ಭಕ್ತರಿಗೆ.
ಇವತ್ತಿನ ದಿವಸ ವೀರನಾಥನಪ್ಪರವರ ಸೃಷ್ಟಿ ಜಾತ್ರಾ ಬಹಳ ಬಹಳ ವಿಜೃಂಭಣೆ ಆಗದ. ಬಹಳ ಭಕ್ತಾದ ಬಂದರ ಇಲ್ಲಿ ಹಳಂಬರ ಗ್ರಾಮಕ್ಕ ಬಂದು ಮುತ್ತನವರ ಪ್ರಸಾದ ಹುಗ್ಗಿ ಅನ್ನ ಆಂಬೂರ್ ಸವಿದು ಎಲ್ಲ ಭಕ್ತರು ಪುನೀತರಾಗ್ಯಾರ. ಬಹಳಷ್ಟು ಬಹಳಷ್ಟು ಜನ ಎಲ್ಲ ಕಡೆಯಿಂದ, ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ ಎಲ್ಲ ಕಡೆಯಿಂದ ಜನರು ಹುಣ್ಣಿ ಆಗಿ 7ನೇ ದಿವಸ ಸೃಷ್ಟಿ ತಿಥಿಗೆ ಮುತ್ತನವರ ಸೃಷ್ಟಿ ಜಾತ್ರೆ ಅಂತೇಳಿ ಇರ್ತದ. ಬಹಳ ಜನ ಬಂದು ಮುತ್ತನವರ ಆಶೀರ್ವಾದ ಪಡೆದು ಪುನೀತರಾಗ್ಯಾರ. ಎಲ್ಲ ಭಕ್ತರು ಮುತ್ತನವರ ಪಾತ್ರಕ್ಕೆ ಪುನೀತರಾಗ್ಯಾರ. ಇದೇ ರೀತಿ ಕರ್ನಾಟಕದಿಂದ ಎಲ್ಲ ಭಕ್ತರು ಇನ್ನಷ್ಟು ಹೆಚ್ಚು ಹೆಚ್ಚು ಬಂದು
2,000 ಅಂದ್ಕೊಡ್ರಿ.
ವೀರನಾಥನವರ ಆಶೀರ್ವಾದ ಪಡೆಯಬೇಕಾಗಿ ಎಲ್ಲ ಭಕ್ತರಲ್ಲಿ ವಿನಂತಿ. ಸದ್ಗುರು ವೀರನಾಥ ಮಹಾರಾಜ ಕಿ ಜೈ. ಅವಧೂತ ಚಿಂತನ ಶ್ರೀ ಗುರುದೇವ.
ರೂಪಾಯಿ ಕಲಾ ಕಾಣಿಕೆ ಕೊಡ್ತಾರೆ.
ಕಾಣಿಕೆ ಕೊಟ್ಟವರಿಗೆ ಧನ್ಯವಾದಗಳು.
ರೂಪಾಯಿ ಕಲಾ ಕಾಣಿಕೆ ಕೊಡ್ತಾರೆ. ತಬಲಾ ವಾದಕರಿಗೆ ಸ್ವೀಕರಿಸಬೇಕು.
ನಾವು ಎಂದು ನೋಡಿಲ್ಲ, ಎಂಥ ಕಾಲ ಬಂದು ಕುಂತಲ್ಲ, ಇಂಥ ದಿನಮಾನ ಹಿಂದಕ ನಾವು ಎಂದು ನೋಡಿಲ್ಲ. ಒಳ್ಳೆತನಕ ಬೆಲೆಯಿಲ್ಲೆಲ್ಲ, ಒಬ್ಬರಿಗೊಬ್ಬರಿಗಾಗಿ ಬರಲ್ಲ. ಒಳ್ಳೆತನಕ ಬೆಲೆಯಿಲ್ಲೆಲ್ಲ, ಒಬ್ಬರಿಗೊಬ್ಬರಿಗಾಗಿ ಬರಲ್ಲ. ನನ್ನೇ ನಡಿಲಿ ನಾನೇ ಅಲ್ಲ, ನನ್ನೇ ನಡಿಲಿ ನಾನೇ ಅಲ್ಲ, ಮಾಡಿದ್ದೆ ಸರಿಯಲ್ಲ, ಕಾಲ ಬಂದು ಕುಂತಲ್ಲ, ಮಾನ ನಾವು ಎಂದು ನೋಡಿಲ್ಲ. ಎಂಥ ಕಾಲ ಬಂದು ಕುಂತಲ್ಲ, ಇಂಥ ದಿನಮಾನ ಹಿಂದಕ್ಕೂ ನಾವು ಎಂದೂ ನೋಡಿಲ್ಲ. ದುಡಿಯುವ ಮನಸ್ಸಂದು ಮೊದಲೇ ಇಲ್ಲ, ಸೋಮಾರಿತನ ಹೆಚ್ಚಾಯ್ತಲ್ಲ. ದುಡಿಯುವ ಮನಸ್ಸಂದು ಮೊದಲೇ ಇಲ್ಲ, ಸೋಮಾರಿತನ ಹೆಚ್ಚಾಯ್ತಲ್ಲ. ಎಲ್ಲ ಬೇಕು ಅನ್ನುವ ಹಂಬಲ, ಎಲ್ಲ ಬೇಕು ಅನ್ನುವ ಹಂಬಲ, ಕೈ ಮುಂದು ಕೆಲಸ ಕಾಲ ಬಂದು ಕುಂತಲ್ಲ, ಇಂಥ ದಿನಮಾನ ಹಿಂದಕ್ಕೆ ನಾವು ಎಂದೂ ನೋಡಿಲ್ಲ. ಎಂಥ ಕಾಲ ಬಂದು ಕುಂತಲ್ಲ, ಇಂಥ ದಿನಮಾನ ಹಿಂದಕ್ಕೆ ನಾವು ಎಂದೂ ನೋಡಿಲ್ಲ.